ಏನಾಗಲ್ಲ ರೀ.
ಈ ಸರ್, ಈಗ ಮುದ್ದನ್ಮೇಗೌಡರಿಗೆ
ಏನು ಮುದ್ದನ್ಮೇಗೌಡರು ಸೇರ್ಕೊಂಡವ್ರಲ್ಲ ಕಾಂಗ್ರೆಸ್ಗೆ, ಯಾರು ಸೇರಿಸ್ಕೊಂಡವ್ರೋ ಅವ್ರಿಗೂ ಅವರು ಪ್ರಯತ್ನ ಮಾಡ್ತಾರೆ.
ಹಾಂ ಸರ್, ಟಿಕೆಟ್ ಸರ್. ಆದರೆ ರಾಜಣ್ಣವ್ರು ಸೇರಿಸ್ಕೊಂಡಿಲ್ಲ ಅಂತನಾ?
ಅಲ್ಲ, ಎಲ್ಲರೂ ಕಾಂಗ್ರೆಸ್ನ ಎಲ್ಲ ಮುಖಂಡರು, ನಾನು ಒಬ್ಬ ಅಷ್ಟೇ.
ಅಲ್ಲ ಸರ್, ನೀವೇ ಮುಂದುವರೆದು ಅಂದ್ರೆ ಮುಂಚೂಣಿಯಲ್ಲಿ ನಿಂತ್ಕೋಬೋದು
ಮುಂಚೂಣಿ ಹಿಂಗೆ ಮುಂಚೂಣಿ ಇಂಚೂಣಿ ಅಂತ ಏನಿಲ್ಲ, ಎಲ್ಲ ಸರಿಸಮಾನವಾಗೇ ಇರೋದು. ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಸೇರಿ ಪಕ್ಷಕ್ಕೆ ಅವ್ರನ್ನ ಬರಮಾಡ್ಕೊಂಡಿದ್ದಾರೆ. ಅವರು ಕೂಡ ಬಂದಿರೋದು ನನಗೆ ಪಾರ್ಲಿಮೆಂಟ್ ಸೀಟ್ ಕೊಡಬೇಕು ಅಂತ ಏನಿಲ್ಲ, ಅವರು ಅನ್ಕಂಡೀಷನಲ್ ಆಗಿ ಪಕ್ಷಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥದ್ದು. ಮುಂದೆ ಜಿಲ್ಲೆಯ ಎಲ್ಲ ಮುಖಂಡರುಗಳು ಕೂಡ ತೀರ್ಮಾನ ಮಾಡ್ತಾರೆ ಯಾರಿಗೆ
ಟಿಕೆಟ್ ಅವ್ರಿಗೆ ಆಗ್ಬೋದು ಸರ್.
ಅಲ್ಲ ಸರ್, ಈಗ ಅವ್ರು ಸೇರ್ಪಡೆ
ಅವ್ರಿಗೆ ಆಗೋ ಅವಕಾಶ ಇದೆ.
ಈಗ DK Shivakumar ಒಬ್ರಿಗೆ, ಸಿದ್ದರಾಮಯ್ಯ ಒಬ್ರಿಗೆ ಟಿಕೆಟ್ ಪ್ರಸ್ತಾಪ ಮಾಡ್ತಿದ್ದಾರೆ.
ಅವರು.
ಸಿದ್ದರಾಮಯ್ಯನವ್ರಿಗೆ ಯಾರಿಗೆ ಮಾಡೋರೆ, DK Shivakumar ಯಾರಿಗೆ ಮಾಡಿದ್ದಾರೆ, ಯಾರಿಗ್ಯಾರು ಏನು ಮಾಡಿಲ್ಲಲ್ಲ ಇನ್ನು.
ಅಲ್ಲಿಗೆ ಭಾರತಿ ಶ್ರೀನಿವಾಸ್ ಹೆಸರು ಮತ್ತು ಗೌರಿಶಂಕರ್ ಹೆಸರು ಎಲ್ಲ ಕೇಳಿ ಬಂದಿತ್ತು.
ನೋಡಿ, ಗೌರಿಶಂಕರು ಇನ್ನೊಬ್ಬರು ಮತ್ತೊಬ್ಬರು 20 ಜನ ಯಾರು ಬೇಕಾದ್ರೂ ಕೇಳ್ಬೋದು, ಎಲ್ಲರೂ ಕೇಳ್ತಾರೆ.
ಲೋಕ ಲೋಕ ಲೋಕ
ಒಂಚೂರು ಅಲ್ಲಿ ಇದಕ್ಕೆ ಬರಕ್ಕೆ ಬಿಡ್ರಪ್ಪ ಹಿಂಗೆ
ಬಿಡಿ ಬಿಡಿ ಬಿಡಿ.
ಎಲ್ಲರೂ ಕೇಳ್ತಾರೆ, ಕೇಳೋದ್ರಲ್ಲಿ ತಪ್ಪೇನಿಲ್ಲ, ಎಲ್ರಿಗೂ ಕೇಳೋ ಹಕ್ಕಿದೆ. ಆದರೆ ಅಂತಿಮವಾಗಿ ನಿರ್ಣಯ ಹೈಕಮಾಂಡ್ನವ್ರದ್ದು. ಹೈಕಮಾಂಡ್ನಲ್ಲಿ ಏನು ಸನ್ಮಾನ್ಯ ಶಿವಕುಮಾರು ಮತ್ತು ಸಿದ್ದರಾಮಯ್ಯನವರು ಅವರು ಎಲ್ಲರನ್ನೂ ಕನ್ಸಲ್ಟ್ ಮಾಡಿ ಅಂತಿಮ ನಿರ್ಣಯ ಮಾಡ್ತಾರೆ.
ಈ ಮುರಳೀಧರ ಹಾಲಪ್ಪ ಸಿಕ್ಕಾಪಟ್ಟೆ ರೇಸಲ್ಲಿ ಇದ್ರು ಸರ್. ಈಗ ಅವರು ಒಂದಷ್ಟು
ಯಾರು ಸಿಕ್ಕಾಪಟ್ಟೆ ರೇಸ್ ನಡೀರಿ, ಯಾರ್ರೀ ಅವನು ರೀ? ಏ ಬರೀ ಇಂಥ ನೀವೇ ರೇಸಿಗೆ ತೊಗೊಂಡು ಮುಂದೆ ಕುಣ್ಸಿದ್ದೀರ ಅಷ್ಟೇ. ಯಾರ್ರೀ ಅವನು, ಯಾರು ಓಟ್ ಹಾಕ್ಸೋನ್ರಿ? ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ನಾನು 5 ಎಲೆಕ್ಷನ್ ಮಾಡಿದ್ದೀನಿ ಮಧುಗಿರಿನಲ್ಲಿ, ಒಂದು ಎಲೆಕ್ಷನ್ಗೆ ಒಂದು ಓಟ್ ಹಾಕ್ಸಿದ್ದೀನಿ, ನನ್ನ ಓಟಿದು ಅಂತ ಹೇಳಕ್ಕೆ ಹೇಳಿ ಅವನಿಗೆ.
ಅಲ್ಲ ಸರ್, ಈಗ
ಅವ್ನು ಯಾರು ನಡೀರಿ, ಅವನ್ನೆಲ್ಲ ನೀವು ಎಲ್ಲ ಯಾರು ನಿಮ್ಮ
ಬಿಜೆಪಿಯಿಂದ ಸೋಮಣ್ಣ ಅವರು ನಿಂತ್ಕೋಬೋದು ಅನ್ನುವಂಥ ಮಾತಿದೆ
ಬಿಜೆಪಿಯಿಂದ ಸೋಮಣ್ಣ ಅವರು ಸ್ಪರ್ಧೆ ಮಾಡ್ತಾರೆ ಅನ್ನೋಂಥ ಮಾಹಿತಿ ಬರ್ತಾ ಇದೆ.
ಅವರು ಕೂಡ ನಿಂತ್ಕೊಂಡಿದ್ರು.
ಆಕಾಶ ನೋಡೋದಕ್ಕೆ ನೂಕ್ ನೂಕ್ಲೇನಪ್ಪ, ಯಾರು ಬೇಕಾದ್ರೂ ಸ್ಪರ್ಧೆ ಮಾಡ್ಬೋದು. ಸೋಮಣ್ಣವ್ರು ಮಾಡಲಿ, ಸೋಮಣ್ಣವ್ರು ನಾವು ಭಾಳ ಸ್ನೇಹಿತರು ನಮಗೆ, ಮಾಡಲಿ.
ಅದೇ ಅದೇ ಸರ್.
ಮಾಡೋದಕ್ಕೆ ನಾವೇನು ಬೇಡ, ರಾಜಕಾರಣನೇ ಬೇಡ, ವಿಶ್ವಾಸ ಮತ್ತು ಬೇರೆ ಬೇರೆ.
ಬಸವರಾಜ್ ಅವರು ಭೇಟಿ ಮಾಡಿದ್ದಾರೆ,
ಟಿಕೆಟ್ ಲಿಸ್ಟ್ ಯಾವಾಗ ಫೈನಲ್ ಆಗ್ಬೋದು ಸರ್? ಲಿಸ್ಟ್ ಟಿಕೆಟ್ದು.
ಮೋಸ್ಟ್ಲಿ 10ನೇ ತಾರೀಕು ಒಳಗಡೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
MP ಅವರು ಭೇಟಿ ಮಾಡಿದ್ದಾರೆ ಅಂತ ಬೆಳಗ್ಗೆ ಏನ್ ವಿಚಾರವಾಗಿ?
ಅವರು MP ಅವರು ನನಗೆ ಭೇಟಿ ಆಗೋದಕ್ಕೆ ಅದಕ್ಕೆ ವಿಶೇಷವಾದಂಥ ಅರ್ಥ ಕಲ್ಪಿಸ್ಬೇಕಾಗಿಲ್ಲ. ಒಂದು ತಿಂಗಳಲ್ಲಿ ಅವರು ಇರೋ ಜಾಗಕ್ಕೆ ನಾನು ಹೋಗ್ತೀನಿ, ಸಾಯಿಬಾಬನ ಮಂದಿರಕ್ಕೆ, ಅಲ್ಲೇ ಊಟ ಮಾಡಿ ಮಾತಾಡ್ಕೊಂಡು ಬರ್ತೀನಿ. ಮತ್ತು ಅವರು ನಮ್ಮ ಮನೇಲಿದ್ದಾಗ ಅವರು ಕೂಡ ಬೆಂಗ್ಳೂರಿಗೆ ಹೋಗ್ತಿರ್ತಾರೆ, ಬರ್ತಿರ್ತಾರೆ. ಅಲ್ಲಿ ಒಂದೊಂದ್ಸರಿ ಬರ್ತಾರೆ, ಬಂದು ಅರ್ಧ ಕಾಫಿ ಟೀ ಕುಡ್ಕೊಂಡು ಸುಮ್ಮನೆ ಅವು ಇವು ಮಾತಾಡಿ ಹೋಗ್ತೀವಿ. ಏನು ರಾಜಕಾರಣ ಏನು ಚರ್ಚೆ ಮಾಡಲ್ಲ. Thank you.